ಇಂಟೆಲಿಜೆನ್ಸ್ನವರಿಗೆ ಜನ ಸೇರೋದು ಗೊತ್ತಾಗಲ್ಲ, ಜನ ಸಾಯೋದು ಗೊತ್ತಾಗಲ್ಲ. ಈ ರೀತಿ ಉಗ್ರ ಚಟುವಟಿಕೆಗಳಿಗೆ ಬೆಂಬಲ ಸಿಗೋದು ಕೂಡ ನಮ್ಮ ಇಂಟೆಲಿಜೆನ್ಸ್ನವರಿಗೆ ಗೊತ್ತಾಗದೇ ಇರತಕ್ಕಂಥದ್ದು ಒಂದು ದುರ್ದೈವ ಸಂಗತಿ. ಜೈಲನ್ನೇ ಒಂಥರ ಸೂಪರ್ ಮಾರ್ಕೆಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಜೈಲಿನಲ್ಲಿ ಎಲ್ಲವೂ ಸಿಗುತ್ತೆ ಅನ್ನೋದು ಅಂದರೆ ಯಾವ ಪ್ರಮಾಣದ ಸೆಕ್ಯೂರಿಟಿ ಲ್ಯಾಪ್ಸ್ ಇದೆ ಅನ್ನೋದಕ್ಕೆ ಒಂದು ನಿದರ್ಶನ. ಅಲ್ಲಿ ತಪಾಸಣೆಗೊಳಪಟ್ಟೆ, ಅಂದರೆ ರನ್ಯಾರಾವ್ ಪ್ರಕರಣ ಆದ ನಂತರ ಸೂಕ್ಷ್ಮ ಪ್ರದೇಶಗಳಿಗೆ ಪ್ರವೇಶ ಮಾಡೋರನ್ನು ಕಡ್ಡಾಯವಾಗಿ ತಪಾಸಣೆ ಮಾಡಬೇಕು ಅನ್ನೋದು ಗೊತ್ತಿದ್ದು ಕೂಡ ನಾನು ಆ ಡಾಕ್ಟ್ರು ನಾಗರಾಜರನ್ನ ನಿರಂತರ ತಪಾಸಣೆ ಯಾಕೆ ಮಾಡ್ತಿರ್ಲಿಲ್ಲ? ನನಗನ್ಸುತ್ತೆ ಬಂಧಿತರು ಅಲ್ಲದೆ ಇನ್ನೂ ಕೆಲವು ಜೈಲು ಸಿಬ್ಬಂದಿಗಳು ಈ ಥರದ ಚಟುವಟಿಕೆಗಳಲ್ಲಿ ಭಾಗಿಯಾಗಿರ್ತಕ್ಕಂಥ ಸಾಧ್ಯತೆಗಳಿದ್ದಾವೆ. ಸಮಾಜಘಾತಕರು ಹೊರಗಡೆ ಕೇಂದ್ರ ಸ್ಥಾನ ಇಟ್ಕೊಂಡು ಚಟುವಟಿಕೆ ನಡೆಸೋದು ಹಲವು ಪ್ರಕರಣಗಳಲ್ಲಿ ನಮಗೆ ಅನುಭವಕ್ಕೆ ಬಂದಿತ್ತು. ಆದರೆ ಜೈಲನ್ನೇ ಕೇಂದ್ರವಾಗಿ ಇಟ್ಕೊಂಡು ರಾಷ್ಟ್ರಘಾತಕ ಚಟುವಟಿಕೆ ಮಾಡೋದು, ಜೈಲಿನ ಮೂಲಕನೇ ಸಂಚು ರೂಪಿಸೋದು, ಜೈಲಿನ ಮೂಲಕನೇ ಡೈರೆಕ್ಷನ್ ಕೊಡೋದು, ಅಲ್ಲಿಂದಲೇ ನಿಯಂತ್ರಣ ಮಾಡ್ತಕ್ಕಂಥದ್ದು, ಜೈಲಧಿಕಾರಿಗಳಿಗೆ ಮಾಹಿತಿ ಇಲ್ಲ, ಇಂಟೆಲಿಜೆನ್ಸ್ನವ್ರಿಗೆ ಮಾಹಿತಿ ಇಲ್ಲ ಅಂತಂದರೆ ನಂಬಕ್ಕಾಗೋದಿಲ್ಲ ಅಂತ ಅನಿಸುತ್ತೆ.